ಬಹಳ ವಿಷಯಗಳು ಚರ್ಚೆ ಮಾಡೋದಿದೆ. ಹದಿನೈದನೇ ತಾರೀಕುವರೆಗೂ ನಾನು ಈ ವಿಷಯಗಳ ಬಗ್ಗೆ ಯಾವುದನ್ನು ಚರ್ಚೆ ಮಾಡಲ್ಲ. ಸಂಕ್ರಾಂತಿ ಕಳೀಲಿ.
ಸಂಕ್ರಾಂತಿ ನಂತರ ಮಾತಾಡ್ತೀನಿ ಅಂತ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದು ಯಾಕೆ? ಸಂಕ್ರಾಂತಿಯ ನಂತರ ಜೆ ಡಿ ಎಸ್ ಆಗೋ ಬದಲಾವಣೆಗೆ ಈಗಾಗಲೇ ಸ್ಪಷ್ಟವಾದಂತಹ ಒಂದು ಅಂದಾಜು ಸಿಗ್ತಾ ಇದೆ. ಅಲ್ಲಾಗುವಂತಹ ಬದಲಾವಣೆಗಳು ಏನಾಗಿರ್ತವೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರು ಬರ್ತಾರೆ, ಜೆ ಡಿ ಎಸ್ನ ಮುಂದಿನ ಸಾರಥಿ ಯಾರಾಗ್ತಾರೆ? ಗೆದ್ದಿದ್ದಿದ್ರೆ nikhil kumaraswamy ಅವರನ್ನೇ ರಾಜ್ಯಾಧ್ಯಕ್ಷ ಮಾಡ್ತಾ ಇದ್ರು, ಚನ್ನಪಟ್ಟಣದಿಂದ ಅವರು ವಿಧಾನಸಭೆ ಪ್ರವೇಶ ಮಾಡ್ತಾ ಇದ್ರು. ಈಗ ಸೋತ ನಂತರ ಯಾರು ಜೆ ಡಿ ಎಸ್ನ ಚುಕ್ಕಾಣಿ ಹಿಡಿತಾರೆ? ಎಚ್ ಡಿ ಕುಮಾರಸ್ವಾಮಿ ಅವರ ಕನಸಿನ ನಾಯಕ ಯಾರು? ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಮುನ್ನಡೆಸುವಂಥ ನಾಯಕತ್ವವನ್ನು ಹಿರಿಯರಿಗೆ ಕೊಡ್ತಾರಾ, ಯುವಕರಿಗೆ ಕೊಡ್ತಾರಾ? ಕುಮಾರಸ್ವಾಮಿ ಮನಸ್ಸಲ್ಲೊಂದು ಸ್ಪಷ್ಟ ಚಿತ್ರಣ ಮೂಡಿದೆ. ಅವರು ಜೆ ಡಿ ಎಸ್ಸಿಂದ ಯಾರಾದರೂ ಹೊರಗೆ ಹೋಗಲಿ, ಜೆ ಡಿ ಎಸ್ಗೆ ಯಾರಾದರೂ ಕಂಟಕ ತರಲಿ, ನನ್ನ ಸಂಕ್ರಾಂತಿ ದಿನ ಮಾತಾಡಿ ಹೊಸ ರೂಪುರೇಷೆನ ಅಂದರೆ ಬ್ಲೂ ಪ್ರಿಂಟನ್ನು ಜೆ ಡಿ ಎಸ್ಗೆ ಕೊಡ್ತೀನಿ ಅಂತ ಕುಮಾರಸ್ವಾಮಿ ರೆಡಿಯಾಗಿದ್ದಾರೆ. ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನೇ ಅಳೆದು ತೂಗಿ ಅವರಿವರ ಕೈಲೆಲ್ಲ ಹೇಳಿಸಿ ಕೇಳಿಸಿ ಕರೆತರುವಂಥ ಸಾಧ್ಯತೆಗಳೇ ಕಾಣಿಸ್ತಾ ಇದೆ. ಇದು ಮತ್ತೊಮ್ಮೆ ಗೌಡ್ರ ಕುಟುಂಬದ ಅದೇ ಹಳೆ ಚಾಳಿ ಅಂತ ಅನಿಸಿದ್ರು ತಪ್ಪಿಲ್ಲ. ಯಾಕಂದರೆ ಜಿ ಟಿ ದೇವೇಗೌಡರಿಂದ, ಬಂಡಪ್ಪ ಕಾಶೆಂಪುರ ಅವರಿಂದ, ಸಾರಾ ಮಹೇಶ್ ಅವರಿಂದ, ಸದ್ಯ ಶಾಸಕರಾಗಿರುವಂತಹವರಿಂದ ಕೂಡ ಸೇರಿಸ್ಕೊಂಡು ಅವರೇ ಪ್ರಪೋಸ್ ಮಾಡುವ ರೀತಿಯಲ್ಲಿ, ಕೊನೆಯಲ್ಲಿ ಅವರೇ ಅದನ್ನು ಒಪ್ಪಿಕೊಂಡು ಅನುಮೋದಿಸೋ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ನಮ್ಮ ನಾವೆಲ್ಲರೂ ಒಪ್ಪಿರುವಂತಹ ಭವಿಷ್ಯದ ಜೆ ಡಿ ಎಸ್ನ ನಾಯಕ ಅಂದರೆ nikhil kumaraswamy ಅವರು ಯುವಕರು, ಅವರಿಗೆ ಭವಿಷ್ಯ ಇದೆ. ರಾಜ್ಯವನ್ನೆಲ್ಲ ಸುತ್ತಾಡಿ ರಾಜ್ಯದಲ್ಲೆಲ್ಲ ಸಂಚಾರ ನಡೆಸಿ ಪಕ್ಷ ಸಂಘಟನೆ ಮಾಡೋದಿಕ್ಕೆ ಕುಮಾರಣ್ಣ ಇಲ್ಲದಿರುವಾಗ ಅವರೇ ಸೂಕ್ತ. ಹಾಗಾಗಿ ಅವರನ್ನೇ ನಾವು ರಾಜ್ಯಾಧ್ಯಕ್ಷ ಅಂತ ಒಪ್ಪಿ ಅವರನ್ನು ನಾವು ಅನುಮೋದಿಸ್ತಾ ಇದ್ದೀವಿ ಅಂತ ಜೆ ಡಿ ಎಸ್ನ ಹಿರಿಯ ನಾಯಕರು ಹೇಳೋ ಹಾಗೆ ಮಾಡ್ತಾರೆ. ಆ ಮುಖಾಂತರ ಕುಮಾರಸ್ವಾಮಿಯವರ ಪಟ್ಟಕ್ಕೆ ಚನ್ನಪಟ್ಟಣದಲ್ಲಿ ತಂದು ಕೂರಿಸ್ಲಿಕ್ಕಂತೂ ಆಗಲಿಲ್ಲ. ಆದರೆ ಜೆ ಡಿ ಎಸ್ನ ಯಾವ ಶೇಷಾದ್ರಿಪುರಂನ ಜೆ ಡಿ ಎಸ್ ಕಚೇರಿ ಇದೆ, ಅಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಕುರ್ಚಿಗೆ ನಿಖಿಲ್ರನ್ನ ತಂದು ಕೂರಿಸೋದು ಬಹುತೇಕ ಖಚಿತ ಅಂತ ಜೆ ಡಿ ಎಸ್ನ ಒಳಗಿನ ಮಾಹಿತಿಗಳು ಹೇಳ್ತಾ ಇವೆ. ಹಾಗಾದರೆ ಕುಮಾರಸ್ವಾಮಿ ತಮ್ಮ ಮೊದಲಿನ ಒಂದು ಯೋಚನೆ ಇತ್ತಲ್ಲ, ತಾನು hassan ದಲ್ಲಿ ಹೇಗೆ ಸಾಮಾನ್ಯ ಅಭ್ಯರ್ಥಿ ಅಂತ ಸ್ವರೂಪ್ ಪ್ರಕಾಶನ್ನ ಕರ್ಕೊಂಬಂದಾಗ ಗೆಲ್ಲಿಸಿದ್ರು, ಅದೇ ಏನಾದರೂ ಭವಾನಿ ರೇವಣ್ಣನೋ ಇಲ್ದಿದ್ರೆ ಬೇರೆಯವ್ರನ್ನ ನಿಲ್ಲಿಸಿದ್ದಿದ್ರೆ ಸೋಲೋ ಸಾಧ್ಯತೆಗಳಿತ್ತು. ಕುಟುಂಬದವ್ರನ್ನ ನಿಲ್ಲಿಸ್ದೇನೆ ಸ್ವರೂಪ್ ಪ್ರಕಾಶ್ರನ್ನ ಒಬ್ಬ ಸಾಮಾನ್ಯ ಅಭ್ಯರ್ಥಿಗೆ ಕೊಡ್ತೀನಿ ಅಂತ ಟಿಕೆಟ್ ಕೊಟ್ಟಿದ್ದಕ್ಕೆ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಅದನ್ನೇ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರದಲ್ಲೂ ಕೂಡ ನಮ್ಮದು ಕುಟುಂಬ ರಾಜಕಾರಣ ಮಾಡುವಂಥ ಪಕ್ಷ ಅಲ್ಲ ಅಂತ ಪ್ರೂವ್ ಮಾಡಬೇಕು, ಒಟ್ಟಾರೆ ಕುಟುಂಬ ರಾಜಕಾರಣ ಅನ್ನೋ ಹಣೆಪಟ್ಟಿಯನ್ನು ಕಿತ್ತು ಒಗಿಬೇಕು ಅಂತ ಕುಮಾರಸ್ವಾಮಿ ಮಾಡಿದ್ದ ನಿರ್ಧಾರ ಏನಾಯಿತು? ಕುಮಾರಸ್ವಾಮಿಯವರನ್ನೇ ಅವರ ಪಕ್ಷದ ಸುತ್ತಮುತ್ತ ಇರುವಂತಹ ಅವರ ಎಡಬಲದಲ್ಲಿರುವಂತಹ ನಾಯಕರು ಕನ್ವಿನ್ಸ್ ಮಾಡಿದ್ದಾರಂತೆ. ಅದರ ಹಿಂದಿರೋ ಸತ್ಯ ಬೇರೆಯೇ ಇದೆ. ಕನ್ವಿನ್ಸ್ ಮಾಡಿದ್ರೆ ಹಿಂದೆ ಕೂಡ ಪಾಪ ಆ ನಾಯಕರಿಗಿರುವಂಥ ಅವಸ್ಥೆಯನ್ನು ನಾನು ಹೇಳ್ತೀನಿ ನಿಮಗೆ. ಅವರೇ ಎಚ್ ಡಿ ಕುಮಾರಸ್ವಾಮಿ ಅವ್ರ ಹತ್ರ ಬಂದು, ಅಣ್ಣ ನೀವೇನಾದರೂ ಮಾಡಿ, ನಮಗೆ ರಾಜ್ಯಾಧ್ಯಕ್ಷ ಸ್ಥಾನದ ಆಸೆ ಎಲ್ಲ ಇಲ್ಲ, ನೀವು ನಿಖಿಲ್ರನ್ನೇ ರಾಜ್ಯಾಧ್ಯಕ್ಷ ಮಾಡಬೇಕು ಅಂತ ಕುಮಾರಸ್ವಾಮಿ ಅವ್ರನ್ನ ಕೇಳ್ಕೊಂಡ್ರಂತೆ. ಕೇಳ್ಕೊಂಡಿದ್ದು ಯಾಕೆ ಅಂತ ಹೇಳಿದರೆ, ಈಗಾಗಲೇ ಆಗಿರುವಂಥ ರಾಜ್ಯಾಧ್ಯಕ್ಷರ ಅವಸ್ಥೆಯನ್ನು ನೋಡಿದ್ದಾರೆ. ಯಾವ ಜಿ ಟಿ ದೇವೇಗೌಡರು, ಯಾವ ಸಾರಾ ಮಹೇಶು, ಯಾವ ಬಂಡಪ್ಪ ಕಾಶೆಂಪುರು, ಇವರೆಲ್ಲರೂ ಕೂಡ ಜೆ ಡಿ ಎಸ್ ಅಲ್ಲಿ ರಾಜ್ಯಾಧ್ಯಕ್ಷ ಆಗಿದ್ದಂಥ ಎಚ್ ಕೆ ಕುಮಾರಸ್ವಾಮಿಯವರು, ಸಿ ಎಂ ಇಬ್ರಾಹಿಂ ಅವರು, ಇವರೆಲ್ಲರ ಕತೆಗಳನ್ನು ನೋಡಿನೇ ಬೇಡಪ್ಪ ನಿಮ್ಮ ಮನೆಯವರೇ ರಾಜ್ಯಾಧ್ಯಕ್ಷ ಆಗಿರಲಿ, ಯಾಕಂದ್ರೆ ನಾವಲ್ಲಿ ಆಗಿದ್ದರೆ ಸುಮ್ಮನೆ ಕ್ಯಾಮ್ರಾ ಮುಂದೆ ಮೂಕ ಪ್ರೇಕ್ಷಕರ ಕೂತ್ಕೋಬೇಕಷ್ಟೆ, ಎಲ್ಲ ಅಧಿಕಾರ ಮಾಡೋದು ನೀವೇ, ನೀವು ಹೇಳ್ದಂಗೆ ಅಲ್ಲಿ ಆಗೋದು ಪ್ರತಿಯೊಂದು. ಅಂಥದ್ರಲ್ಲಿ ನಾವು ರಾಜ್ಯಾಧ್ಯಕ್ಷ ಅಂತ ಸುಮ್ಮನೆ ಹೆಸರಿಗೆ ಕೂತ್ಕೊಳ್ಳೋಕ್ಕಿಂತ ರಬ್ಬರ್ ಸ್ಟ್ಯಾಂಪ್ ಆಗಿ ನಾವು ನಮ್ಮ ಕ್ಷೇತ್ರದಲ್ಲಾದರೂ ಆ್ಯಕ್ಟಿವ್ ಆಗ್ತೀವಿ, ನಾವು ನಮ್ಮ ನಮ್ಮ ಕ್ಷೇತ್ರ ಗೆದ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ಬರೋ ದಿನಗಳಲ್ಲಿ ಭವಿಷ್ಯ ನೋಡೋಣ, ಜೆ ಡಿ ಎಸ್ ಹೆಚ್ಚಿನ ಸ್ಥಾನ ಗೆದ್ದು ಮೈತ್ರಿಯಲ್ಲಿ ಬಿ ಜೆ ಪಿ ಜೊತೆ ಸೇರ್ಕೊಂಡು ಅಧಿಕಾರ ಹಿಡಿದ್ರೆ ನಮಗೂ ಒಂದು ಅವಕಾಶ ಇರುತ್ತೆ. ಇಲ್ಲ ಅಂತಂದರೆ ಬೇರೆ ಪಕ್ಷಗಳಿದ್ದೇ ಇದೆ. ಹಾಗಾಗಿ ಮೊದಲಿಗೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕಿಂತ ನಮ್ಮ ನಮ್ಮ ಕ್ಷೇತ್ರ ಗೆದ್ಕೊಂಡ್ಬಿಡೋಣ, ಅದ್ರ ಕಡೆಗೆ ಓಡಾಟ ಇನ್ನು ಮೂರು ವರ್ಷ ಇದೆ, ಓಡಾಡೋ ಪ್ರಯತ್ನ ಮಾಡೋಣ. ಇಲ್ಲಾಂದರೆ ಈ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನ ಇಲ್ಲ ನಾಲ್ಕು ನಾಲ್ಕು ಜನ ಕಾರ್ಯಾಧ್ಯಕ್ಷರು ಅಂತ ಅವಕಾಶ ಮಾಡಿಕೊಟ್ಟು ನಾವು ನಮಗೆ ಕೊಟ್ಟಿರುವಂಥ ಜವಾಬ್ದಾರಿ ಇರುವಂಥ ನಾಲ್ಕೈದು ಜಿಲ್ಲೆಗಳನ್ನ ಓಡಾಡ್ತಾ ನಮ್ಮ ಕ್ಷೇತ್ರಕ್ಕೆ ಸಮಯ ಕೊಡೋಕ್ಕಾಗದೆ, ಈಗಾಗಲೇ ಸೋತ್ ಹೋಗಿರೋ ಇಲ್ಲಾಂದರೆ ಗೆದ್ಕೊಂಡಿರುವಂಥ ಕ್ಷೇತ್ರಗಳನ್ನು ಮತ್ತೆ ಗೆದ್ಕೊಳ್ಳೋಕ್ಕಾಗದೇ ಇದ್ದರೆ ಮುಂದೆ ಭವಿಷ್ಯ ಇಲ್ಲ. ಅದಕ್ಕೆ ನಮಗೆ ನೀವು ಕೊಡೋ ಏನು ರಬ್ಬರ್ ಸ್ಟ್ಯಾಂಪ್ ರಾಜ್ಯಾಧ್ಯಕ್ಷ ಸ್ಥಾನನೂ ಬೇಡ, ಅಥವಾ ನೀವು ನಮ್ಮನ್ನು ಮೇಲ್ ಕೂರಿಸ್ಬಿಟ್ಟು ಇವ್ರನ್ನೆಲ್ಲ ಉನ್ನತ ಸ್ಥಾನಗಳಿಗೆ ಕರ್ಕೊಂಡೋಗಿದ್ದೀನಿ ಅಂತೇಳಿ ನಮ್ಮನ್ನು ಮೇಲೇರಿಸೋದು ಬೇಡ.
ರಾಜ್ಯಾಧ್ಯಕ್ಷ nikhil kumaraswamy ಅವರೇ ಇರಲಿ, ಅವ್ರನ್ನೇ ನೀವು ಬೆಳೆಸಿ, ನಾವು ನಮ್ಮ ಕ್ಷೇತ್ರದಲ್ಲಿ ಬೆಳ್ಕೊಳ್ತೀವಪ್ಪ. ಅವ್ರನ್ನ ಚನ್ನಪಟ್ಟಣದಲ್ಲೇ ನೀವು ಗೆಲ್ಸೋಕ್ಕಾಗಲಿಲ್ಲ, ಇನ್ನು ರಾಜ್ಯಾಧ್ಯಕ್ಷ ಮಾಡ್ಕೊಂಡು ನೀವೇ ಬೆಳೆಸ್ಬೇಕಷ್ಟೇ. ನಾವು ಜೊತೆಗಿರ್ತೀವಿ, ನಮ್ಮ ಕ್ಷೇತ್ರ ನಾವು ಗೆದ್ಕೊಂಡು, ಯಾಕೆಂದರೆ ಈ ಪಕ್ಷದಲ್ಲಿದ್ದೀವಿ, ಅನಿವಾರ್ಯ ಅಂತಂದರೆ ಪಕ್ಷ ಬಿಟ್ಟೋಗೋದಕ್ಕೂ ರೆಡಿ ಇದ್ದೀವಿ, ನೀವು ಚೆನ್ನಾಗಿ ನೋಡ್ಕೊಂಡ್ರೆ ನಾವು ಪಕ್ಷದಲ್ಲಿರ್ತೀವಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಕುಮಾರಸ್ವಾಮಿ ಅವ್ರಿಗೆ ಒತ್ತಾಯ ಮಾಡಿದಾರಂತೆ, ಕುಮಾರಣ್ಣ ನೀವು ನಿಖಿಲ್ ಅವ್ರನ್ನೇ ರಾಜ್ಯಾಧ್ಯಕ್ಷ ಮಾಡಿ, ನಾವು ಜೊತೆಗಿದ್ದೀವಿ, ತಲೆ ಕೆಡಿಸ್ಕೋಬೇಡಿ. ಅವರು ಸೋತಿದ್ದಾರೆ, ಅವ್ರಿಗೆ ಅವ್ರದ್ದೇ ಆದಂಥ ಕ್ಷೇತ್ರ ಯಾವುದೂ ಇಲ್ಲ. ಚನ್ನಪಟ್ಟಣದಲ್ಲಿ ಸೋತಿರೋದ್ರಿಂದ ಅವರಿಗೆ ಮುಂದಿನ ಚುನಾವಣೆಯಲ್ಲಿ ಅವ್ರು ನಿಂತರೆ ಚನ್ನಪಟ್ಟಣದಲ್ಲಿ ನಿಂತ್ಕೊಳ್ಳಿ, ಇಲ್ಲಾಂದ್ರೆ ಯಾವ ಕ್ಷೇತ್ರ ಸೂಕ್ತ ಆಗುತ್ತೆ ಅಲ್ಲಿ ನಿಂತ್ಕೊಳ್ಳಿ. ನಮಗೆ ನಮ್ಮ ಕ್ಷೇತ್ರಗಳಿದ್ದಾವೆ. ಜಿ ಟಿ ದೇವೇಗೌಡರು ಗೆದ್ದಿದ್ದಾರೆ, ಅವ್ರಿಗೆ ಚಾಮುಂಡೇಶ್ವರಿ ಇದೆ. ಬಂಡಪ್ಪ ಕಾಶೆಂಪುರ್ ಸೋತಿರ್ಬೋದು, ಆದರೆ ಅವ್ರ ಕ್ಷೇತ್ರ ಅವ್ರು ತುಂಬ ಅಲ್ಲಿ ಸ್ಟ್ರಾಂಗ್ ಆಗೇ ಇದ್ದಾರೆ ಅವ್ರ ಕ್ಷೇತ್ರದಲ್ಲಿ ಅವರು. ಇನ್ನು ಬೇರೆ ಬೇರೆ ಸಾರಾ ಮಹೇಶ್ ಅವರು ಕೆ ಆರ್ ನಗರ ಮತ್ತೊಮ್ಮೆ ಗೆದ್ಕೋಬೇಕು ಅಂತ ಇದ್ದಾರೆ. ಡಿ ರವಿಶಂಕರ್ ಏನೋ ಗೆದ್ದಿದ್ದು ಆಲಕ್ ಪುಲಕ ಗೆದ್ರು, ನಾನು ಇನ್ನೊಂದ್ಸರಿ ಗೆದ್ಕೊಬಿಡ್ತೀನಿ ಅಂತಿದ್ದಾರೆ. ಬೇರೆ ಯಾರಿಗೂ ಉಸ್ತುವಾರಿ ಕೊಡ್ತೀನಿ ಅಂತಂದ್ರೂ ಕೂಡ, ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಅಥವಾ ಕಾರ್ಯಾಧ್ಯಕ್ಷ ಕೊಡ್ತೀನಿ ಅಂದ್ರು ನಮಗೆ ಬೇಡಪ್ಪ, ಇರೋದು ಹದಿನೆಂಟು ಶಾಸಕರು, ಆ ಹದಿನೆಂಟು ಶಾಸಕರಲ್ಲಿ ನಾವು ಕಾರ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಇದೆಲ್ಲ ಬೇಕಾ? ಹೆಂಗಿದ್ರು ದೇವೇಗೌಡರ ಕುಟುಂಬದಲ್ಲಿ ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ನಡೆಯೋದು. ಹಂಗಿರೋವಾಗ ನಾನು ಏನು ತಾನೇ ಮಾಡೋಕ್ಕಾಗತ್ತೆ? ಅದಕ್ಕೆ nikhil kumaraswamy ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡೋದೇ ಒಳ್ಳೆಯದು. ಅದನ್ನೇ ಮಾಡಿ ಕುಮಾರಣ್ಣ, ನಾವೇ ಪ್ರಪೋಸ್ ಮಾಡ್ತೀವಿ, ನಾವೇ ಅನುಮೋದಿಸ್ತೀವಿ. ನೀವು ಸಂಕ್ರಾಂತಿಯಲ್ಲಿ ನಿಖಿಲ್ಗೆ ಅಂದರೆ ಎಷ್ಟೇ ಸೋತಿದ್ರೂ ಪರವಾಗಿಲ್ಲ, ಸೋತು ಸೋತೆ ಗೆಲ್ಲೋದು ನಿಜವಾದ ಹೀರೋಯಿಸಮ್. ಅಂದರೆ ಫಸ್ಟು ಹೊಡೆಸ್ಕೊಂಡು ಆಮೇಲೆ ಹೊಡೆಯೋದೇ ನಿಜವಾದ ಹೀರೋಯಿಸಮ್ ಅಂತ ಹೇಳಲ್ವಾ? ಸೊ ಹಾಗಾಗಿ ನಿಖಿಲ್ ಅವ್ರು ಸೋತ್ರೆ ಏನಂತೆ, ಅವರನ್ನು ನಾವು ಜೊತೆ ನಿಂತ್ಕೊಳ್ತೀವಿ, ಮುಂದಿನ ಚುನಾವಣೆಯಲ್ಲಿ ಗೆಲ್ಸೋಣ. ಸೊ ಈಗ ಅವ್ರಿಗೆ ಯಾವ ಕ್ಷೇತ್ರನೂ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಇಡೀ ರಾಜ್ಯನೇ ಅವ್ರ ಕಾರ್ಯಕ್ಷೇತ್ರ ಮಾಡ್ಕೊಂಡು ಓಡಾಡಲಿ. ಸೊ ನಿಮ್ಮ ಅನುಪಸ್ಥಿತಿಲಿ ನೀವು ಸರಿಯಾದ ಮಾರ್ಗದರ್ಶನ ನಿಮ್ಮ ಮಗನಿಗೆ ಮಾಡೋದ್ರಿಂದ, ಅವ್ರು ನಿಮ್ಮ ಜೊತೆಗೇ ಇರೋದ್ರಿಂದ ಜೆ ಡಿ ಎಸ್ ಪಕ್ಷ ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ nikhil kumaraswamy ಅವ್ರಿಗೆ ಪಟ್ಟ ಕಟ್ಟಿ ಅಂತ ಹಿರಿಯ ನಾಯಕರುಗಳು ಹೇಳ್ತಿದ್ದಾರೆ. ಇದು ಜನರಿಗೆ ನೇರವಾಗಿ ಅನಿಸೋದು ಕುಮಾರಸ್ವಾಮಿಯವರ ಕುಟುಂಬಕ್ಕೇನೆ ಅವಕಾಶ ಕೊಟ್ಟರು ಅಂಥೇಳಿ, ಅವ್ರ ಕುಟುಂಬಕ್ಕೆ ಅವ್ರ ಕುಟುಂಬ ರಾಜಕಾರಣನೇ ಮಾಡ್ಕೊಂಡು ಬಂದ್ರು ಹತ್ರ. ಆದರೆ ಕುಮಾರಸ್ವಾಮಿ ಅವ್ರಿಗೂ ಇದೇನು ಇಷ್ಟ ಇಲ್ಲ ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ಟೋದು. ಆದರೆ ಈ ಉಳಿದವ್ರಿಗೆ ಅದು ಅದು ತೊಗೊಳಕ್ಕೆ ಇಷ್ಟ ಇಲ್ವೇ? ಉಳಿದವ್ರಿಗೆ ಅದು ತಗೊಂಡ್ರು ಅದು ರಬ್ಬರ್ ಸ್ಟ್ಯಾಂಪು, ಆ ರಾಜ್ಯಾಧ್ಯಕ್ಷ ಸ್ಥಾನ ಯಾಕೆ ಬೇಕು? ಅದಕ್ಕೆ ನಿಖಿಲ್ಗೆ ಪಟ್ಟ ಕಟ್ಟೋಣ ಅಂತ ಅವರು ಕೂಡ ಎಲ್ಲರೂ ನಮಗೆ ಬೇಡ ನಮಗೆ ಬೇಡ ನಮಗೆ ಬೇಡ ನಮಗೆ ಬೇಡ ಅಂತ ನಿಖಿಲ್ಗೆ ಪಟ್ಟ ಕಟ್ಟಿ ಅಂತ ಹೇಳ್ತಿದ್ದಾರಂತೆ. ಇದನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ಟೋದು ಬಹುತೇಕ ಖಚಿತ ಅಂತ ಅನ್ನಿಸ್ತಾ ಇದೆ ಸದ್ಯದ ಜೆ ಡಿ ಎಸ್ ಒಳ ಏನು ಲೆಕ್ಕಾಚಾರದ ಪ್ರಕಾರ.
ಭಾಳ ಭಾಳ ವಿಷಯಗಳು ಚರ್ಚೆ ಮಾಡೋದಿದೆ, ಭಾಳ ವಿಷಯಗಳಿದೆ.
ಮತ್ತು ಕುಮಾರಸ್ವಾಮಿ ಎಳ್ತರಲಾಗ್ತಿದ್ಯಾ?
ಹದಿನೈದನೇ ತಾರೀಕುವರೆಗೂ ನಾನು ಈ ವಿಷಯಗಳ ಬಗ್ಗೆ ಯಾವುದನ್ನು ಚರ್ಚೆ ಮಾಡಲ್ಲ. ಸಂಕ್ರಾಂತಿ ಕಳೀಲಿ, ಚರ್ಚೆ ಮಾಡೋಣ.
ಸರ್, ಹರೀಶ್ ಗೌಡ್ರು.